ಸರ್ ನಮಸ್ತೆ.
ನಮಸ್ತೆ.
ಈಗಲೇ ಹುಬ್ಬಳ್ಳಿಯಲ್ಲಿ ಒಂದು ಹತ್ಯೆ ಆಗಿದೆ ಹೆಣ್ಮಗು, ಇದ್ರ ಬಗ್ಗೆ ಏನು ಹೇಳಿ?
ನೋಡಿ, ಹುಬ್ಬಳ್ಳಿಯಲ್ಲಿ ಆಗಿರುವಂಥ ಹತ್ಯೆ ಏನಿದೆ, ನಾವು soujanya ಹೋರಾಟ ವೇದಿಕೆಯಲ್ಲಿ ಅನೇಕ ಬಾರಿ ಹೇಳಿದ್ದೇವೆ, ಎಲ್ಲಿಯವರೆಗೆ ಅತ್ಯಾಚಾರ ಪ್ರಕರಣದ ಅಪರಾಧಿಗಳಿಗೆ ತಕ್ಷಣಕ್ಕೇ ಶಿಕ್ಷೆ ಆಗೋದಿಲ್ವೋ ಈ ತರಹದ ಲೈಂಗಿಕ ಕಿರುಕುಳ, ಹತ್ಯೆಗಳು, ಅತ್ಯಾಚಾರಗಳು ಆಗ್ತಾನೆ ಇರ್ತದೆ. ಪದೇ ಪದೇ ನಾವು ಸರ್ಕಾರಗಳಿಗೆ, ನ್ಯಾಯಾಂಗ ವ್ಯವಸ್ಥೆಗೆ ಒತ್ತಾಯ ಮಾಡ್ತಾ ಇದ್ದಿದ್ದು ಅದೇ. ಎಲ್ಲಿಯವರೆಗೆ ಅತ್ಯಾಚಾರ ಪ್ರಕರಣಗಳನ್ನ, ಲೈಂಗಿಕ ಕಿರುಕುಳಗಳನ್ನ ಈ ಪೊಲೀಸ್ ಇಲಾಖೆ ವ್ಯವಸ್ಥೆ, ಈ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ವೋ ಅಲ್ಲಿವರೆಗೆ ಈ ತರ ಪ್ರಕರಣಗಳು ಆಗ್ತಾ ಇರ್ತದೆ. ಹುಬ್ಬಳ್ಳಿಯಲ್ಲಿ ಆದಂಥ ಪ್ರಕರಣ ಅತ್ಯಂತ ನಮ್ಮ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತ ಪ್ರಕರಣ. ಆ ತರದ ಪ್ರಕರಣಗಳು ಇವತ್ತು ದೇಶದಲ್ಲಿ ಹಲವಾರು ಕಡೆ ಆಗ್ತಾ ಇದೆ. ನಾನು ನಿನ್ನೆ ತಾನೇ ಒಂದು ಕಡೆ ಹೇಳಿದ್ದೆ, ನಾನು ಕೆಲವೊಬ್ರು ರಾಜಕೀಯವಾಗಿ ಇವುಗಳನ್ನ ಬಳಸ್ಕೊಳ್ಳೋದಕ್ಕೆ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೋಡಿ ಈ ಪಕ್ಷಕ್ಕೆ ಈ ಪಕ್ಷದವರು ಬರಲಿಲ್ಲ ಅಂತ ಹೇಳಿದ್ರೆ ಆ ಜಿಹಾದಿಗಳು ಬಂದ್ಬಿಡ್ತಾರೆ ನಾಳೆ ಅಂತ ಹೇಳಿ. ನಾನು ಹೇಳಿದ್ದೆ, ನಿನ್ನೆನೆ ಹೇಳಿದ್ದೇನೆ, ನೋಡಿ ನಾಳೆ ಜಿಹಾದಿಗಳು ಬರುವುದಲ್ಲ, ಈಗಲೇ ಬಂದ್ಬಿಟ್ಟಿದ್ದಾರೆ. ಈ ಹಿಂದೆನೂ ಕೂಡ ಹತ್ಯೆ ಆಗಿದೆ, praveennettur ಮತ್ತೆ ಹಿಂದೂ ಹರ್ಷ ತರದವ್ರದ್ದು ಹತ್ಯೆ ಆಗಿರೋದು ಇದೇ ಜಿಹಾದಿ ಭಾವನೆ, ಮೆಂಟಾಲಿಟಿ ಇರುವಂತಹ ಆ, ವ್ಯಕ್ತಿಗಳಿಂದೇ ಆಗಿದ್ದು. ಅದರ ವಿರುದ್ಧ ನಾವು ಗಟ್ಟಿತನವಾದಂತಹ ನಾಯಕತ್ವ ಬೇಕು ಅಂತ ನಾನು ಹೇಳಿದ್ದೆ. ನಾನು ಆಗ್ರಹ ಮಾಡ್ತಾ ಇದ್ದೇನೆ ಈ ಸಂದರ್ಭದಲ್ಲಿ, ಹುಬ್ಬಳ್ಳಿಯಲ್ಲಿ ನಮ್ಮ ಆ ಒಂದು ಹೆಣ್ಣು ಮಗುವಿನನ್ನ ಕೊಂದಂತಹ ಫಯಾಜ್ ಅನ್ನುವಂತಹ ವ್ಯಕ್ತಿ ಏನಿದ್ದಾನೆ, ಅವನನ್ನ ಬರೀ ನೀವು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ರೆ ಸಾಕಾಗೋದಿಲ್ಲ, ದಯವಿಟ್ಟು ಅವನನ್ನ ಎನ್ಕೌಂಟರ್ ಮಾಡಿ. ಈ ರಾಜ್ಯದ ಗೃಹ ಸಚಿವರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ದಯವಿಟ್ಟು ಇಂಥ ಪ್ರಕರಣಗಳನ್ನ ಗಂಭೀರವಾಗಿ ತೆಗೆದುಕೊಳ್ಳಿ.